ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೂಡಿಗೆರೆ ತಾಲೂಕಿನಲ್ಲಿ ಮಳೆ ಆರ್ಭಟ ಮುಂದುವರೆದಿದೆ. ಭಾರೀ ಮಳೆಗೆ ದೇವಾಲಯ ತಡೆಗೋಡೆ ಕುಸಿತ ಆಗಿದೆ. ಮೂಡಿಗೆರೆ ಪಟ್ಟಣದಲ್ಲಿರುವಂತಹ ಚೌಡೇಶ್ವರಿ ದೇಗುಲ, ಈ ದೇಗುಲದ ತಡೆಗೋಡೆ ಕುಸಿತ ಆಗಿದೆ. ಇನ್ನಷ್ಟು ಹೀಗೆ ಮಳೆಯಾದ್ರೆ ಸಂಪೂರ್ಣ ಕುಸಿಯುವಂತ ಆತಂಕ ಎದುರಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಪಟ್ಟಣದಲ್ಲಿ ನಡೆದಿರೋ ಘಟನೆ ಇದು. ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಅಲ್ಲಲ್ಲಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಸದ್ಯ ಮೂಡಿಗೆರೆ ತಾಲೂಕಿನಲ್ಲಿ ಇರುವಂತಹ ದೇವಾಲಯದ ತಡೆಗೋಡೆ ಕುಸಿತ ಆಗಿದೆ. ಮೂಡಿಗೆರೆ ಪಟ್ಟಣದಲ್ಲಿರುವ ಚೌಡೇಶ್ವರಿ ದೇಗುಲದ ತಡೆಗೋಡೆ ಏನಿದೆ ಕುಸಿತ ಆಗಿರೋದು. ಇದೇ ರೀತಿ ನಿರಂತರವಾಗಿ ಮಳೆ ಆದ್ರೆ ಇನ್ನು ಸಂಪೂರ್ಣವಾಗಿ ತಡೆಗೋಡೆ ಕುಸಿತ ಆಗುತ್ತೆ ಅನ್ನುವಂಥ ಭೀತಿ ಅಲ್ಲಿನ ಜನರಿಗೆ ಶುರುವಾಗಿದೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ದೇವಾಲಯದ ಚೌಡೇಶ್ವರಿ ದೇಗುಲದ ತಡೆಗೋಡೆ ಕುಸಿತ ಆಗಿರೋದು ಸಂಪೂರ್ಣವಾಗಿ ಹೀಗೆ ಕುಸಿತ ಆಗ್ಬಿಡುತ್ತೆ ಅನ್ನುವಂಥ ಭೀತಿ ಈಗ ಜನರಿಗೆ ಶುರುವಾಗಿದೆ. ಯಾಕೆಂದ್ರೆ ಎಡೆ ಬಿಡದೆ ಮಳೆ ಸುರಿತಾ ಇರೋದ್ರಿಂದ ಹೀಗೆ ಮತ್ತೆ ಮಳೆ ಮುಂದುವರೆದ್ರೆ ಇನ್ನಷ್ಟು ಈ ತಡೆಗೋಡೆ ಕುಸಿತ ಆಗುತ್ತೆ ಅನ್ನುವಂಥ ಭೀತಿ ಕೂಡ ಶುರುವಾಗಿದೆ.